ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಿ ಎಲೆಕ್ಷನ್ ಎಕ್ಸ್ಪ್ರೆಸ್. ವೀಕ್ಷಕರೇ, udupi ಚಿಕ್ಕಮಗಳೂರು ಕ್ಷೇತ್ರ ರಾಜ್ಯದಲ್ಲೇ ಪ್ರತಿಷ್ಠಿತ ಕಣವಾಗಿ ಮಾರ್ಪಡ್ತಾ ಇದೆ. ಈಗಾಗಲೇ Bjp ಇಲ್ಲಿ ಹಿರಿಯ ನಾಯಕ kota srinivas poojary ಅವರನ್ನ ಕಣಕ್ಕಿಳಿಸಿದೆ. Congress ಕಾದು ನೋಡುವ ತಂತ್ರವನ್ನ ಅನುಸರಿಸ್ತಾ ಇದೆ. ಅಲ್ಲಿ Bjp ಬಿಟ್ಟು Congress ಸೇರಿರುವ jayaprakash hegde ಅವರಿಗೆ ಟಿಕೆಟ್ ಅನ್ನು ನೀಡಲು ಸಿದ್ಧತೆ ನಡೆಸಿದೆ. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಕರಾವಳಿ ಹಾಗೂ ಮಲೆನಾಡಿನ ಸಂಗಮ ಕ್ಷೇತ್ರ. ಇಲ್ಲಿ ಉಡುಪಿಯಲ್ಲಿ ಪ್ರತಿ ಕ್ಷೇತ್ರವು Bjp ಪಾಲಾಗಿದ್ದರೆ ಚಿಕ್ಕಮಗಳೂರಿನಲ್ಲಿ Congress ಪಾಲಾಗಿದೆ. ಇಲ್ಲಿ ರಾಜಕೀಯವಾಗಿ ಎರಡು ಪಕ್ಷಗಳು ಬಲಾಢ್ಯವಾಗಿವೆ. ಆದರೆ ಉಡುಪಿ ಮತ್ತು ಚಿಕ್ಕಮಗಳೂರಿನಲ್ಲಿ ಯಾರ ಬಗ್ಗೆ ಒಲವಿದೆ, ಜನ ಏನಂತಾರೆ ನೋಡೋಣ ಬನ್ನಿ.
ಉಡುಪಿ ಚಿಕ್ಕಮಗಳೂರು Lok Sabha ಕ್ಷೇತ್ರ ಇದೀಗ ರಂಗೇರಿದೆ. ಬಿಜೆಪಿಯಿಂದ ಅಚ್ಚರಿ ಅಭ್ಯರ್ಥಿ ಹಾಲಿ ಪರಿಷತ್ ಸದಸ್ಯ kota srinivas poojary ಹೆಸರು ಅಧಿಕೃತ ಪ್ರಕಟವಾಗಿದೆ. Congress ಇನ ಮಾಜಿ ಸಂಸದ ಹಾಗೂ ಕರಾವಳಿ ಭಾಗದ ಪ್ರಮುಖ ನಾಯಕ jayaprakash hegde ಹೆಸರು ಬಹುತೇಕ ಅಂತಿಮ ಹಂತದಲ್ಲಿದೆ. ಹೀಗಾಗಿ ಇಬ್ಬರು ಹಿರಿಯ ನಾಯಕರ ಹೋರಾಟಕ್ಕೆ ಕರಾವಳಿ ಮಲೆನಾಡು ಸಂಗಮ ಕ್ಷೇತ್ರ ವೇದಿಕೆ ಆಗಲಿದೆ. ಉಡುಪಿ ಜಿಲ್ಲೆಯಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳು Bjp ಪಾಲಾಗಿದ್ದರೆ ಕಾಪಿನಾಡು ಚಿಕ್ಕಮಗಳೂರಿನಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳು Congress ಮುಷ್ಟಿಯಲ್ಲಿವೆ. ಆದರೆ ಹಾಲಿ ಈ ಕ್ಷೇತ್ರದಲ್ಲಿ Bjp ಸಂಸದರಿದ್ದಾರೆ. ಹೀಗಾಗಿ ಈ ಕ್ಷೇತ್ರ ಕರ್ನಾಟಕದ ಪ್ರತಿಷ್ಠಿತ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಮತದಾರ ಯಾರಿಗೆ ಮಣೆ ಹಾಕ್ತಾನೆ, ಜನರ ಮನದಲ್ಲಿ ಯಾರಿದ್ದಾರೆ, ರಾಜಕೀಯ ಲೆಕ್ಕಾಚಾರ ಏನು ಎಂಬುದು ಕುತೂಹಲ ಮೂಡಿಸಿದೆ.
ವೀಕ್ಷಕರೇ, ಇವತ್ತು ನಾವು ಉಡುಪಿ ಚಿಕ್ಕಮಗಳೂರು Lok Sabha ಕ್ಷೇತ್ರದ ಗ್ರೌಂಡ್ ರಿಪೋರ್ಟ್ನಲ್ಲಿದ್ದೇವೆ. ಕಾರ್ಕಳದ ಜನ ಏನಂತಾರೆ ನೋಡೋಣ ಬನ್ನಿ.
ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಗೆದ್ದು ಬರಬೇಕು ಅನ್ನೋ
kota srinivas poojary ಅವರ ಹೆಸರು ಕೇಳಿ ಬರ್ತಾ ಇದೆ.
ಅಭ್ಯರ್ಥಿ ಯಾರು ಯಾರು ಕೂಡ ಅಭ್ಯರ್ಥಿ ಆಗಲಿ, ಬಟ್ ಅಭಿವೃದ್ಧಿ ಒಂದು ಮಾಡಲಿ. ಬಟ್ ಎಂ ಪಿಯಲ್ಲಿ ಬಂದ ಶೋಭಾ ಅವರು ಯಾವುದು ಅಭಿವೃದ್ಧಿ ಇಷ್ಟವರೆಗೆ ಮಾಡಿರೋದು ಕಾಣ್ತಾ ಇಲ್ಲ ಅಷ್ಟೇ.
ಇಂಡಿಯಾದಲ್ಲಿ ಈಗ ಎಲೆಕ್ಟ್ರಾನಿಕ್ಸ್ ಫೀಲ್ಡ್ ಅವರಿಗೆ ಜಾಸ್ತಿ ಕೆಲಸದ ಅವಕಾಶ ಬೇಕು.
ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗುವಂಥವ್ರಾಗಬೇಕು.
ವೀಕ್ಷಕರೇ, ಇವತ್ತು ನಾವು ಉಡುಪಿ ಚಿಕ್ಕಮಗಳೂರು Lok Sabha ಕ್ಷೇತ್ರದ ಗ್ರೌಂಡ್ ರಿಪೋರ್ಟ್ನಲ್ಲಿದ್ದೇವೆ. ಕಾರ್ಕಳದ ಜನ ಏನಂತಾರೆ ನೋಡೋಣ ಬನ್ನಿ. ಈಗ ವಿಧಾನಸಭಾ ಚುನಾವಣೆಯ ಟ್ರೆಂಡ್ ಶುರುವಾಗಿದೆ. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಇದಾಗ ಈಗಾಗಲೇ ಚುನಾವಣೆ ಸಿದ್ಧತೆಗಳು ಶುರುವಾಗಿದೆ. ನಮ್ಮ ಏನು ಇವತ್ತು ಗ್ರೌಂಡ್ ರಿಪೋರ್ಟ್ನಲ್ಲಿದ್ದೇವೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಏನು ಹೇಳ್ತೀವಿ ಸರ್?
Lok Sabha ಚುನಾವಣೆ ಈಗಾಗಲೇ ಎಲ್ಲ ಚುರುಕಿನ ಆರಂಭಗಳು ಆರಂಭ ಆಗಿದೆ. ಅಂದರೆ ಕೆಲಸ ಕಾರ್ಯಗಳು ಆರಂಭ ಆಗಿದೆ. ಜನರ ಜನರಲ್ಲಿರ್ತಕ್ಕಂಥ ಭಾವನೆಗಳು ಕೂಡ ವ್ಯಕ್ತ ಆಗ್ತಾ ಉಂಟು. ಅಂದರೆ ಈ ಈಗಿನ ಪರಿಸ್ಥಿತಿಯಲ್ಲಿ ಒಂದಷ್ಟು ಒಳ್ಳೆಯ ಕೇಂದ್ರ ಸರ್ಕಾರದಿಂದ ಆಗಿರ್ತಕ್ಕಂಥ ಒಳ್ಳೆಯ ಕೆಲಸಗಳನ್ನು ಜನರ ಬಾಯಲ್ಲಿ ಓಡಾಡ್ತಾ ಇರುವಂಥದ್ದು. ಹಾಗಾಗಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಆ, ತುಂಬಾ ಕೆಲಸಗಳು ಕೂಡ ಆಗಿದೆ. ಮತ್ತೆ ಇತ್ತೀಚಿನ ದಿನಗಳಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದ್ದು ಕೂಡ ತುಂಬಾ ಇತಿಹಾಸ ಇರ್ತಕ್ಕಂಥ ಆ, ಒಂದು ಇಲ್ಲಿವರೆಗೆ ಆಗದೇ ಇರ್ತಕ್ಕಂಥ ಕೆಲಸ, ಬಹಳ ಒಂದು ಒಳ್ಳೆಯ ನಮ್ಮ ಹಿಂದೂಗಳಿಗೆ ಆ, ಒಂದು ಒಳ್ಳೆಯ ಆ, ರಾಮ ಮಂದಿರ ನಿರ್ಮಾಣವನ್ನು ಮಾಡಿಕೊಟ್ಟಿರುವಂತದ್ದು, ಇದೆಲ್ಲ ಇತಿಹಾಸ ಸೃಷ್ಟಿ ಮಾಡುವಂತ ಕೆಲಸಗಳು. ಆ, ಹಾಗಾಗಿ ಇವತ್ತು ಆ, ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಗೆದ್ದು ಬರಬೇಕು ಅನ್ನುವಂತಹ ಆ, ಎಲ್ಲ ಜನರ ಜನರಲ್ಲಿ ಇರ್ತಕ್ಕಂಥ ಭಾವನೆ.
ಇಷ್ಟರ ಮಟ್ಟಿಗೆ ಶೋಭಾ ಕರಂದ್ಲಾಜೆ ಇದ್ದರು, ಆದರೆ ಸಹ ಅವರದ್ದು ನಮಗೆ ಕೆಲಸ ಏನು ಇಲ್ಲಿ ನಮ್ಮ ಈ ಗ್ರಾಮ ಈ ತಾಲೂಕಿಗೆ ಏನಾದರೂ ಕಾಣಿದ್ದು ಕಾಣಲಿಲ್ಲ.
ನಮ್ಮ ಮನಸ್ಸು ಮೋದಿಯವರ ಕಡೆ ಇದೆ, ಮೋದಿಯವರು.
ನಿಮಗೆ ಇನ್ನೂ ಏನು ಅಭಿವೃದ್ಧಿ ಆಗಬೇಕು ಅನಿಸ್ತಾ ಇದೆ?
ಅ- ಅಲ್ಲ, ಅಭಿವೃದ್ಧಿ ತುಂಬ ಆಗಿದೆ. ಇನ್ನು ನಮ್ಮ ಕಾರ್ಕಳ ವಿಧಾನಸಭೆ ಕ್ಷೇತ್ರ ತುಂಬ ರಸ್ತೆ ಎಲ್ಲ ಆಗಿದೆ, ಆದರೂ ಇನ್ನೂ ತುಂಬ ಆಗಲಿಕ್ಕಿದೆ. ಅದು ಆಗ್ ಆಗ್ಬಹುದು ಅಂತೇಳಿ ನಮ್ಮ ಅಭಿಪ್ರಾಯ.
ಇಲ್ಲಿ ನಿಮ್ಮ ಮೊದಲ ಮತವಾ?
ಹಾ, ಹೌದು.
ಯಾರಿಗೆ ಮತ ಹಾಕ್ಬೇಕು ಅನ್ಸುತ್ತೆ ಅಥವಾ ಯಾವ ಅಭಿವೃದ್ಧಿ ಕೆಲಸಕ್ಕಾಗಿ ನಿಮ್ಮ ಮತ ಹಾಕ್ಬೇಕು ಅನ್ಸುತ್ತೆ?
ಮೋದಿಗೆ.
ಮೋದಿ ಅವರಿಗೆ.
ಹ್ಮ್.
ಏ ನಿಮ್ಮ ಯು- ಯುವ ಜನತೆ ಪ್ರತಿನಿಧಿಯಾಗಿ ನಿಮ್ಮ ಬೇಡಿಕೆ ಏನು?
ಎಲ್ ಎಲ್ರಿಗೂ ಒಳ್ಳೇದು ಮಾಡ್ತಾರೆ.
ನರೇಂದ್ರ ಮೋದಿ.
ರಾಹುಲ್ ಗಾಂಧಿ ಯಾಕೆ ಇಷ್ಟ ಆಗ್ತಾ ಇಲ್ಲ?
ನರೇಂದ್ರ ರಾಹುಲ್ ಗಾಂಧಿ ಇಷ್ಟನೇ ಇಲ್ಲ. ಅಂದರೆ ನರೇಂದ್ರ ಮೋದಿ ಅವರಿಗೆ ಹೋಲಿಕೆ ಮಾಡೋದು ಅಂದರೆ ಅವರ ಎದುರುಗಡೆ ಯಾರು?
ಪ್ರಕಾರ ಇಲ್ಲಿ Bjp ಕಾರ್ಕಳ ಶಾಸಕರು ತುಂಬ ಅಭಿವೃದ್ಧಿ ಮಾಡಿದ್ದಾರೆ. ಬಟ್ ಎಂ ಪಿಯಲ್ಲಿ ಬಂದ ಶೋಭಾ ಅವರು ಯಾವುದು ಅಭಿವೃದ್ಧಿ ಇಷ್ಟರವರೆಗೆ ಮಾಡಿರೋದು ಕಾಣ್ತಾ ಇಲ್ಲ ಅಷ್ಟೇ. ಯಾವ
ನಮಗೆ ಅಂತ ಗೊತ್ತಿದೆ ಯಾವುದು ಯಾರಿಗೆ ಮತ ಕೊಡಬೇಕು, ಯಾರು ಬಂದರೆ ಒಳ್ಳೆಯದು ಅಂತೆಲ್ಲ ನಮಗೆ ವಿಷಯ ಗೊತ್ತಿದೆ.
ಯಾರು ಪ್ರಧಾನಿ ಆಗ್ಬೇಕು ಅಂತ ಹೇಳ್ತೀರಾ?
ಪ್ರಧಾನಿ ಸದ್ಯದ ಮಟ್ಟಿಗೆ ಮೋದಿ ಆಗಬೇಕು.
ಇನ್ನೇನು ನಿಮ್ಮ ಬೇಡಿಕೆ ಏನು?
ಬೇಡಿಕೆ ಅಂತ ಇಲ್ಲ, ಒಳ್ಳೆ ರೀತಿಲಿ ಇದ್ರೆ ಸಾಕು.
ಒಳ್ಳೆ ಕಾರ್ಕಳ ಪಟ್ಟಣದಲ್ಲಿ ಅಭಿವೃದ್ಧಿ ಈಗ ಹೇಗಾಗಿದೆ?
ಈಗ ಒಳ್ಳೆ ಆಗಿದೆ, ಈಗ ಒಳ್ಳೆ ಮಾಡಿದ್ದಾರೆ, ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ.
ನಮ್ಮ ನಡುವೆ ಕಾರ್ಕಳ ಪಟ್ಟಣದಲ್ಲಿ ಯುವಕರೊಬ್ಬರು ಮಾತನಾಡ್ತಾರೆ. ಆ, ಈಗ ಆ, ನಿಮ್ಮ ಮೊದಲ ಮತವ ಇದು?
ಹೌದು, ಏಯ್ಟೀನ್ ಇಯರ್ಸ್ ಆಗಿದೆ ನಂದು ಫಸ್ಟ್ ಓಟು.
ಫಸ್ಟ್ ಓಟು ಯಾರಿಗೆ ಹಾಕ್ಬೇಕು ಅಂತಿದ್ದೀರಾ?
ನಾನು ಮೋದಿಗೆ ಹಾಕ್ಬೇಕಂತಿದ್ದೇನೆ. ಅವರಿಂದ ದೇಶ ದೇಶ ಎಲ್ಲ ಡೆವಲಪ್ಮೆಂಟ್ ಕಾಣ್ತಾ ಉಂಟು, ಒಳ್ಳೇದಿದ್ದಾರೆ, ಹಾಗಾಗಿ ಅವರಿಗೆ ಕೊಡ್ಬೇಕಂತಿದ್ದೇನೆ.
ನಮ್ಮ ಲೆಕ್ಕದಲ್ಲಿ ಮೋದಿಯೇ ಬರಬೇಕಂತ ನಮ್ಮ.
ಸ್ವಾಮಿಗಳೇ, Lok Sabha ಚುನಾವಣೆ ಬರ್ತಾ ಇದೆ.
ಶೋಭಾ ಕರಂದ್ಲಾಜೆ ಅವರು ಅವ್ರದ್ದು ಎಂ ಪಿ ಕೋಟದಲ್ಲಿ ಬೇಕಾದಷ್ಟು ಅನುದಾನ ತಂದು ಇಲ್ಲಿ ಆಡಳಿತವನ್ನು ಎಮ್ ಎಲ್ ಎಗಳಿಗೆ ಹಂಚಿ ಒಳ್ಳೆ ಅಭಿವೃದ್ಧಿ ಮಾಡಿದ್ದಾರೆ.
ನಿಮ್ಮ ಯುವಕನಾಗಿ ನಿಮ್ಮ ಬೇಡಿಕೆ ಏನು ಅಥವಾ ನಿಮ್ಮ ಭವಿಷ್ಯದ ದೃಷ್ಟಿಯಿಂದ ನಿಮ್ಮ ಆಸೆ ಏನು? ಯಾವ ಥರ ಸರ್ಕಾರ ಬರಬೇಕು, ದೇಶದಲ್ಲಿ ಯಾವ ಥರ ಆಡಳಿತ ಇರಬೇಕು, ನಿಮ್ಮ ಅಭಿಪ್ರಾಯ ಏನು?
ಒಳ್ಳೆಯ ಅಂದರೆ ಒಳ್ಳೆಯ ಎಜುಕೇಷನ್ ಕೊಡಬೇಕು, ಒಳ್ಳೆಯ ಇಂಪ್ರೂವ್ಮೆಂಟ್ ಮಾಡಬೇಕು, ಅಂಥವರನ್ನು ಚುನಾವಣೆ ಗೆಲ್ಲಿಸ್ಬೇಕು.
ಗೆಲ್ಲಿಸ್ಬೇಕು.
ಹಾಂ.
ಈಗ ಯುವ ಜನತೆ ಇವತ್ತು ವಿದ್ಯಾರ್ಥಿಗಳು, ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ಸ್ಟಡಿ ಮಾಡ್ತಾ ಇದ್ದಾರೆ. ಆದರೆ ಈ Lok Sabha ಚುನಾವಣೆ ಬಗ್ಗೆ ಅಥವಾ ನಮ್ಮ ಸಂವಿಧಾನದ ಬಗ್ಗೆ, ರಾಜಕಾರಣ ವ್ಯವಸ್ಥೆಯ ಬಗ್ಗೆ, ದೇಶದ ಅಭಿವೃದ್ಧಿ ಬಗ್ಗೆ ಅವರಿಗೆ ಯಾವ ದಿಕ್ಕದಿಸೂ ಇಲ್ಲ, ಯಾವುದೇ ಯೋಚನೆಗಳಿಲ್ಲ. ಏನು ಕಾಲೇಜು ಜೀವನಗಳಲ್ಲಿ ಕಾಲೇಜನ್ನು ಕಳೆಯೋದ್ರಲ್ಲಷ್ಟೇ ಜೀವನ ಮಾಡ್ಕೊಳ್ತಾ ಇದ್ದಾರೆ. ಈ ಈ ಬಗ್ಗೆ ನೀವೇನಂತೀರ?
ಕಾಲೇಜಲ್ಲಿ ಅದಕ್ಕೆ ಸ್ಪೆಸಿಫಲ್ ಆಗಿ ಒಂದು ಸಬ್ಜೆಕ್ಟ್ ಇಡ್ತಾರೆ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಂತ ಹೇಳಿದರೆ ಹೇಗೆ ಒಂದು ಸರ್ಕಾರ ರಚನೆ ಆಗ್ತದೆ, ಸರ್ಕಾರ ಎಂತ ಮಾಡಬೇಕು ಅಂತೇಳಿ ಎಲ್ಲ ಹೇಳಿಕೊಡ್ತಾರೆ. ಆದರೂ ಮಕ್ಕಳಿಗೀಗ ಅಷ್ಟೊಂದು ಇದು ಇಂಟ್ರೆಸ್ಟ್ ತೋರಿಸುವುದಿಲ್ಲ. ಅಂದರೆ ಯಾಕೆ ದೊಡ್ಡವರಿದ್ದಾರೆ, ನಮ್ಮದೀಗ ಪ್ರಾಯ ಅಲ್ಲ.